ನಿಮ್ಗೆ ಕ್ರಿಸ್ಪಿ ಸಮೋಸ, ಫ್ರೆಂಚ್ ಫ್ರೈಸ್ ಇಷ್ಟನಾ? ಆದ್ರೆ ಡೀಪ್ ಫ್ರೈಡ್ ಅಂದ್ರೆ ಕರಿದಿರುವಂತಹ ಆಹಾರ ತಿನ್ನೋದಕ್ಕೆ ಇರೋ ದೊಡ್ಡ ಭಯ ಅಂದ್ರೆ ಅದರಲ್ಲಿರುವಂತಹ ಹೆಚ್ಚಿನ ಎಣ್ಣೆ ಹಾಗೆ ಅಧಿಕ ಕ್ಯಾಲೋರಿಗಳು. ಹಾಗಾದ್ರೆ ಅದಕ್ಕಿಂತ ಆರೋಗ್ಯಕರವಾಗಿರುವಂತಹ ಆಯ್ಕೆ ಇದೆಯಾ ಅಂತ ನೀವು ಯೋಚಿಸ್ತಾ ಇದ್ದೀರಾ? ಉತ್ತರ ಇದೆ, ಅದು AirFryer. ನಿಮ್ಗೆ ಗೊತ್ತಿರೋ ಹಾಗೆ ಡೀಪ್ ಫ್ರೈ ಮಾಡಿದ ಆಹಾರವನ್ನ ಅಂದ್ರೆ ಎಣ್ಣೆಯಲ್ಲಿ ಕರೀತಾರೆ. ಆದ್ರೆ AirFryer ನಲ್ಲಿ ಎಣ್ಣೆಯನ್ನ ಬಳಸದೆ ಉಷ್ಣ ಗಾಳಿಯನ್ನ ಬಳಸಿ ಆಹಾರವನ್ನ ಬೇಯಿಸಲಾಗುತ್ತೆ. ಇದರ ಫಲಿತಾಂಶ ಏನಂದ್ರೆ ಕಡಿಮೆ ಎಣ್ಣೆ, ಕಡಿಮೆ ಕೊಬ್ಬು ಹಾಗೆ ಕಡಿಮೆ ಕ್ಯಾಲೋರಿಗಳು. ಇತ್ತೀಚೆಗೆ ಭಾರತೀಯ ವೈದ್ಯಕೀಯ ಸಂಶೋಧನಾ ಪರಿಷತ್ ಅಂದ್ರೆ ICMR NIN guidelines ಪ್ರಕಾರ ರಾಷ್ಟ್ರೀಯ ಪೌಷ್ಟಿಕ ಸಂಸ್ಥೆ ಪ್ರಕಟಿಸಿರುವಂತಹ ಮಾರ್ಗಸೂಚಿಯ ಪ್ರಕಾರ ಏರ್ ಫ್ರೈ ಮಾಡೋದ್ರಿಂದಾಗಿ ಆಹಾರದಲ್ಲಿರುವಂತಹ ಎಣ್ಣೆ ಹೀರಿಕೊಳ್ಳುವ ಪ್ರಮಾಣ ಕಡಿಮೆ ಆಗುತ್ತೆ. ಜೊತೆಗೆ ಇದು ತೂಕ ಹೆಚ್ಚಳವನ್ನ ಕೂಡ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಇನ್ನು ನೀವು ಆಹಾರದ ರುಚಿ ಹೇಗಿರುತ್ತೆ, ಟೆಕ್ಸ್ಚರ್ ಹೇಗಿರುತ್ತೆ ಎನ್ನುವಂತಹ ಯೋಚನೆ ಮಾಡ್ತಾ ಇದ್ರೆ ಅದ್ರ ಬಗ್ಗೆ ಹೆಚ್ಚಿನ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯ ಇಲ್ಲ. ಸತ್ಯ ಏನಂದ್ರೆ ಏರ್ ಫ್ರೈ ಮಾಡಿರುವಂತಹ ಆಹಾರ ಡೀಪ್ ಫ್ರೈ ಮಾಡಿದಷ್ಟು ಎಣ್ಣೆಯಿಂದ ಕೂಡಿಲ್ಲದೆ ಇದ್ರೂ ಅದು ಕರಿದ ತಿಂಡಿಯಷ್ಟೇ ಕ್ರಿಸ್ಪಿಯಾಗಿರುತ್ತೆ. ನೀವು ಬಯಸಿದ್ರೆ ನೀವು ಏರ್ ಫ್ರೈ ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ ಎಣ್ಣೆಯನ್ನ ಕೂಡ ಸಿಂಪಡಣೆ ಮಾಡ್ಕೋಬಹುದು. ಮತ್ತೊಂದು ಪ್ರಮುಖ ಅಂಶ ಏನಂದ್ರೆ ಏರ್ ಫ್ರೈ ಮಾಡಿ ಆಹಾರವನ್ನ ತಯಾರಿಸಬೇಕಾದ್ರೆ ಅದರಲ್ಲಿ ಅಕ್ರಾಲ್ಯಾಮಿಡ್ ಎನ್ನುವಂತಹ ಹಾನಿಕರ ರಾಸಾಯನಿಕ ಉತ್ಪತ್ತಿ ಕಡಿಮೆಯಾಗುತ್ತೆ. ಆದ್ರೆ ನೀವು ಡೀಪ್ ಫ್ರೈ ಮಾಡಿ ಯಾವುದಾದ್ರೂ ಆಹಾರವನ್ನ ಹೆಚ್ಚು ತಾಪಮಾನದಲ್ಲಿ ಬೇಯಿಸಬೇಕಾದ್ರೆ, ಅದರಲ್ಲೂ ವಿಶೇಷವಾಗಿ ಆಲೂಗೆಡ್ಡೆ ಅಥವಾ ಧಾನ್ಯಾಧಾರಿತ ಆಹಾರಗಳನ್ನ ತಯಾರಿಸಬೇಕಾದ್ರೆ ಇದು ನಿರ್ಮಾಣ ಆಗುತ್ತೆ. ಇದು ಆರೋಗ್ಯಕ್ಕೆ ಅಷ್ಟೇನು ಒಳ್ಳೇದಲ್ಲ. ಹಾಗಾಗಿ ಇದನ್ನ ತಪ್ಪಿಸೋದಕ್ಕೆ ನೀವು AirFryer ನ ಆಯ್ಕೆ ಮಾಡ್ಕೊಳ್ಬಹುದು. ಹಾಗಂತ ಇವತ್ತಿಂದ ನಾನು ಏರ್ ಫ್ರೈ ಮಾಡಿರುವಂತಹ ಆಹಾರವನ್ನ ಎಷ್ಟು ಬೇಕಾದ್ರೂ ತಿನ್ಬಿಟ್ಟು ತೂಕವನ್ನ ನಿರ್ವಹಣೆ ಮಾಡ್ತೀನಿ ಅಂತ ನೀವು ಅನ್ಕೊಂಡಿದ್ರೆ ಅದು ತಪ್ಪು. ಯಾಕಂದ್ರೆ ನೀವು ಯಾವುದೇ ಆಹಾರವನ್ನ ಸೇವಿಸಬೇಕಾದ್ರೂ ತೂಕವನ್ನ ನಿರ್ವಹಣೆ ಮಾಡೋದಕ್ಕೆ ಮಿತವಾಗಿರ್ಬೇಕು, ಹಾಗೆ ಹಿತವಾಗಿರ್ಬೇಕು. ಇದರ ಜೊತೆಗೆ ಯಾವತ್ತೂ ಪ್ರೋಸೆಸ್ ಆಗಿರುವಂತಹ ಆಹಾರವನ್ನ ತಪ್ಪಿಸೋದು ಉತ್ತಮವಾಗಿರುವಂತಹ ಆಯ್ಕೆ. ಇದರ ಜೊತೆಯಲ್ಲಿ ಮನೆಯಲ್ಲೇ ತಯಾರಿಸಿದ ಆರೋಗ್ಯಕರ ಆಯ್ಕೆ ನಿಮ್ಮದಾಗಿರಲಿ. ಹಾಗಾಗಿ ಮುಂದಿನ ಸಲ ನೀವೇನಾದ್ರೂ ಆರೋಗ್ಯಕರವಾಗಿ ಚಟ್ಪಟ ಫ್ರೈ ಆಗಿರುವಂತಹ ಆಹಾರ ಬೇಕು ಅಂತಾದ್ರೆ AirFryer ನ ಬಳಸಿ ಟ್ರೈ ಮಾಡಿ. ಇದು ರುಚಿಗಷ್ಟೇ ಅಲ್ಲ, ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಇನ್ನೂ ಹೆಚ್ಚಿನ ಆರೋಗ್ಯಕರ ಟಿಪ್ಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಲೇಖನಗಳನ್ನ ಓದೋದಕ್ಕಾಗಿ Happiest Health Kannada website ಅನ್ನ ನೋಡಿ.